Sir, ಏನಂದ್ರೆ ಬಹುಶಃ ಇವತ್ತು ಅಪ್ಪು ಸರ್ ಇದ್ದಿದ್ದಿದ್ರೆ, ನಮ್ಮ ಜೊತೆಗೆ ಇದ್ದಿದ್ದಿದ್ರೆ, ಈ ಒಂದು ಸಿನಿಮಾ ನಿಮ್ಮಿಬ್ಬರ ಕಾಂಬಿನೇಷನ್ ಬರೋ ಸ್ವಲ್ಪ ತಡ ಆಗ್ಬೋದಿತ್ತೇನೋ ಮುಂದಿನ ದಿನಗಳಲ್ಲಿ. ಆದ್ರೆ ಈ ಸಿನಿಮಾ ಅಪ್ಪು ಸರ್ ಇನ್ನಿಲ್ಲ ಅಂತ ನಮಗೆ ಗೊತ್ತಾದ ಮೇಲೆ ಆ ಜವಾಬ್ದಾರಿಯನ್ನ ಆನಂದ್ ಸರ್ ತಗೊಂಡ್ರು. ಏನಾದ್ರೂ ಒಂದು ಮಾಡಬೇಕು ಯುವ ಸರ್ಗೆ, ಅಥವಾ ಅಪ್ಪು ಸರ್ನ ಮತ್ತೆ ನೆನ್ಪಿಟ್ಕೊಳ್ಬೇಕು ಅಂತ ಕೆಲಸ ಮಾಡಬೇಕು ಅಂತ ಹೇಳಿ. ಸೊ ಅವರು ನಿಮ್ಮ ಹತ್ರ ಕತೆ ಹೇಳಿದಾಗ ನೀವು ಕಥೆಯನ್ನ ಓಕೆ ಮಾಡೋದಕ್ಕೆ ಆನಂದ್ ಸರ್ ಈಗಾಗಲೇ ಇಂಡಸ್ಟ್ರಿಯಲ್ಲಿ ಸಾಕಷ್ಟು ಹಿಟ್ಗಳನ್ನ ಕೊಟ್ಟಿದ್ದಾರೆ ಅಂತಾನೋ, ಅಥವಾ ಅಪ್ಪು ಸರ್ ಜೊತೆ ಎರಡು ಸಿನಿಮಾಗಳನ್ನ ಸೂಪರ್ ಹಿಟ್ ಕೊಟ್ಟಿದ್ದಾರೆ ಅಂತಾನೋ, ಅಥವಾ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಆಗಿ ಅವರು ಬರೆದಿರುವಂತ ಎಲ್ಲಾ ಸಿನಿಮಾಗಳು ಸೂಪರ್ ಹಿಟ್ ಆಗಿದೆ ಅಂತಾನೋ, ಈ ಮೂರು ಕಾರಣಗಳು ಯಾವುದೋ ಒಂದು ಇರಬೇಕು. ಅಥವಾ ಇದನ್ನ ಬಿಟ್ಟು ಇಲ್ಲ ಆನಂದ್ ಸರ್ ಜೊತೆ ನಾನು ಸಿನಿಮಾ ಮಾಡಿದ್ರೆ ಅಪ್ಪು ಸರ್ ನಾನು ಮತ್ತೆ ನಾನು ಅಪ್ಪು ಸರ್ ಇರ್ತಕ್ಕಂಥ ಎಲ್ಲಾ ಫ್ಯಾನ್ಗಳು ನನ್ನನ್ನು ಇಷ್ಟಪಡ್ತಾರೆ ಅನ್ನೋ ಒಂದು ಕಾರಣ ಯಾವ್ದಾದ್ರು ಒಂದು ಇರ್ಬೋದು ಅನ್ನೋದು ಹೇಳ್ಬೇಕು sir.
ಒಂದೇನಂದ್ರೆ ನಮ್ಮ ಚಿಕ್ಕಪ್ಪ ಇಲ್ಲ ಅಂತ ನಾನು ಯಾವತ್ತೂ ಅನ್ಕೊಳ್ಳಲ್ಲ, ಅವ್ರು ಯಾವಾಗ್ಲೂ ಜೊತೆಗೆ ಇದ್ದಾರೆ. ಈ ಸಿನಿಮಾ ಅಂದ್ರೆ ಸಂತೋಷ್ ಸರ್ ಜೊತೆ ಕೆಲಸ ಮಾಡ್ಬೇಕು ಅಂತ ಯಾವಾಗ್ಲೂ ನನ್ನ ಮನ್ಸಲ್ಲಿತ್ತು. ಅವರು ರಾಮಾಚಾರಿ ಸಿನಿಮಾ ಮಾಡ್ದಾಗ್ಲಿಂದಾನು ಅನ್ಕೊಂಡೆ, ಇಲ್ಲ ಇಷ್ಟು ಚೆನ್ನಾಗಿ ಸಿನಿಮಾ ಒಂದ್ಸತಿ ಆದ್ರೂ ಅವ್ರ ಜೊತೆ ಸಿನಿಮಾ ಮಾಡ್ಬೇಕು ಅಂತ. ಏನಂದ್ರೆ ಪರಿಸ್ಥಿತಿಲಿ ಎಲ್ಲ ಕೂಡ್ ಬಂತು. ನಾನು ಅಂದ್ರೆ ಕತೆ ಕೇಳ್ಬಿಟ್ಟು ಏನ್ ನಾನು ಸಿನಿಮಾ ಒಪ್ಕೊಂಡ್ಲಿಲ್ಲ. ನಾನು ಸಂತೋಷ್ ಸರ್ ಮೊದಲನೇದಾಗಿ ವಿಜಯ್ ಸರ್ ಅಪ್ರೋಚ್ ಮಾಡಿದ್ರು. ಅವ್ರ ಜೊತೆ ಮಾತಾಡಿದಾಗ ಸಿನಿಮಾ ಮಾಡೋಣ ಅಂತ ನೋಡಿದಾಗ ಸಂತೋಷ್ ಸರ್ ಸಿನಿಮಾ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂದ್ರು. ನಮ್ಮಪ್ಪ ಯಾವಾಗ್ಲೂ ಹೇಳೋರು, ಅಂದ್ರೆ ಬೆಳೆಸ್ದಾಗ ನಾವಿಬ್ರು ತಂದೆ ತಾಯಿ ಅಂತ. ಇವಾಗ ನಿನ್ ತಂದೆ ತಾಯಿ ಬಂದ್ಬಿಟ್ಟು ಸಂತೋಷ್ ಸರ್ ಮತ್ತೆ ವಿಜಯ್ ಸರ್. ಸೊ ಇಡೀ ಜವಾಬ್ದಾರಿನ ನಾನು ಅವ್ರ ಮೇಲೆ ಹಾಕಿ ನಾನ್ ಜೊತೆಗೆ ನಡೆದೆ ಅಷ್ಟೇ, ಬೇರೆ ಏನಿಲ್ಲ.
Thank you sir. Anand sir. Sir, Appu ಈ ಒಂದು ಹಾಡು ನೋಡಾದ್ಮೇಲೆ ನನಗನ್ಸಿತ್ತು ಪರ್ಸ್ನಲಿ, ಅಪ್ಪು ಸಿನಿಮಾಯಿಂದ ಕೂಡ ಈ ಒಂದು ಏನು middle class family, middle class ಮನೆಯಿಂದ ಕೂಡ ಬರುವಂಥವ್ರು ಒಂದಷ್ಟು ಸಮಸ್ಯೆಗಳು ಎದುರಿಸ್ಕೊಂಡು ಅದಾದ್ಮೇಲೆ ಜಗಳ ಆಡ್ತಾರೆ, ತಂದೆ ಮಗ ಜಗಳ ಆಡ್ತಾರೆ, ಹೊರಗಡೆ ಹೋಗ್ತಾರೆ, ಮತ್ತೆ ಅಲ್ಲೊಂದು ಸೆಂಟಿಮೆಂಟ್ ಸಾಂಗ್ ಇರುತ್ತೆ, ಅದಾದ್ಮೇಲೆ ಫ್ಯಾಮಿಲಿ ಎಂಡಲ್ಲಿ ಒಂದಾಗ್ತಾರೆ. ಓಕೆ, ಇದು ಅಪ್ಪು ಸಿನಿಮಾದಲ್ಲೂ ಕೂಡ ನೋಡ್ಕೊ ಬಂದಿದ್ವಿ, ಅಗೈನ್ ರಾಮಾಚಾರ್ಯಲ್ಲೂ ಕೂಡ ನೋಡಿದ್ವಿ. ಅಗೈನ್ ಮತ್ತೆ ನೀವು ಅದೊಂದು ಸಾಂಗ್ನ ಬಿಟ್ಟಾದ್ಮೇಲೆ ಒಂದಷ್ಟು ತಲೆಯಲ್ಲಿ ಕ್ವಶನ್ಗಳು ಫ್ರೇಮ್ ಆಗಿದ್ದು, ಅಗೈನ್ ಆ ಥರ ಒಂದು ಏನು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ವಿತ್ ಕಮರ್ಷಿಯಲ್ ಆಗಿ ಹೋಗೋ ಅಲ್ಲದೆ ಯಾವುದೋ ಒಂದು ವಿಶೇಷವಾದ ಸಂದೇಶವನ್ನ, ಒಂದು ಮೆಸೇಜ್ ಕೊಡುವಂಥದ್ದು ಏನೋ ಇರ್ಬೋದು, ಎಕ್ಸ್ಪೆಕ್ಟ್ ಮಾಡ್ಬೋದು, ಅಥವಾ ರೊಟೀನ್ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಒಳಗಡೆ ಒಂದಷ್ಟು ಕಮರ್ಷಿಯಲ್ನ ಇಟ್ಟು ಆಡಿಯನ್ಸ್ನ ಎಂಟರ್ಟೈನ್ ಮಾಡೋದಷ್ಟೇ ಆಗಿರುತ್ತಾ ಅನ್ನೋದು.
ರೊಟೀನ್ ಫ್ಯಾಮಿಲಿ ಎಂಟರ್ಟೈನರ್ Yuva ಅಲ್ಲ, 100% ಅಲ್ಲ. ಮತ್ತು ನನ್ನ ಯಾವ ಹಿಂದಿನ ಸಿನಿಮಾ ಶೇಡು ಇದರಲ್ಲಿ ಇರೋದಿಲ್ಲ. ಕಾನ್ಫ್ಲಿಕ್ಟ್ ಇರುತ್ತೆ, ಹಿಂದಿನ ಸಿನಿಮಾಗಳಿದ್ದಂಥ ಕಾನ್ಫ್ಲಿಕ್ಟ್ ಇರುತ್ತೆ, ಬಟ್ ಬೇರೆ ರೀತಿ ಕಾನ್ಫ್ಲಿಕ್ಟ್ ಇರುತ್ತೆ. ಆಮೇಲೆ ಮೆಸೇಜ್ ಅನ್ನೋದು ನಾವು ಹೇಳಿ ಮೆಸೇಜ್ ಮಾಡ್ತೀವಿ, ಮೆಸೇಜ್ ಕೊಡ್ತೀವಿ ಅಂತ ಅದು ಯಾವತ್ತೂ ಆಡಿಯನ್ಸ್ ತಗೊಳ್ಳೋದೇ ಇಲ್ಲ. ಸೊ ನಾವು ನಮ್ಮ ದೃಷ್ಟಿಕೋನವನ್ನ ಹೇಳಿದಾಗ ಅದು ಜನಕ್ಕೆ ಹೌದು ಇದು ಸರಿ ಅನ್ಸ್ದಾಗ ಅಷ್ಟೇ ಅದು ಒಂದು ಮೆಸೇಜ್ ಆಗಿ ವರ್ಕ್ ಆಗೋದು. ಇದರಲ್ಲೂ ಟೇಕ್ ಅವೇ ತುಂಬಾ ಇದೆ. ಮೆಸೇಜ್ ಅನ್ನೋದಕ್ಕಿಂತ ಹೆಚ್ಚಾಗಿ ನೀವು ಮನೆಗೆ ತಗೊಂಡೋಗೋ ಅಂಶಗಳು ತುಂಬಾ ಇದಾವೆ. ಆ ರೀತಿ ನೋಡಿದಾಗ Yuva ತುಂಬಾ ಒಂದು ಕೆಲವು ಸಣ್ಣ ಪುಟ್ಟ ವಿಷಯಗಳ ಮೇಲೆ ಬೆಳಕು ಚೆಲ್ಲಿದೆ.
ಟೇಕ್ ಅವೇ ಅಂತೂ ಖಂಡಿತ ಇದೆ ಸರ್ ಈ ಸಿನಿಮಾಯಿಂದ.